Renukaswamy ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ ನಟ ದರ್ಶನ್ ಆರೋಗ್ಯದ ನಿಮಿತ್ತ ಮನೆ ಊಟಕ್ಕಾಗಿ ಶತಾಯಗತಾಯ ಪ್ರಯತ್ನವನ್ನ ಮಾಡಿದ್ರು. ಆದರೆ ಆ ಪ್ರಯತ್ನ ವಿಫಲವಾಗಿದೆ. ಮನೆ ಊಟ ನಟ ದರ್ಶನ್ಗೆ ದಕ್ಕುತ್ತಾ ಇಲ್ಲ. ಇದೆಲ್ಲದರ ನಡುವೆ ಮಾನಸಿಕವಾಗಿ ಕುಗ್ಗಿ ಹೋಗಿರುವಂತಹ ದರ್ಶನ್ಗೆ ಆತ್ಮವಿಶ್ವಾಸವನ್ನ ಹೆಚ್ಚಿಸುವಂತಹ ಆಲ್ಕೆಮಿಸ್ಟ್ ಪುಸ್ತಕವನ್ನ ಸ್ಟಾರ್ ಡೈರೆಕ್ಟರ್ ನೀಡಿದ್ದಾರೆ. ಹಾಗಾದ್ರೆ ದರ್ಶನ್ರನ್ನ ಇವತ್ತು ಭೇಟಿ ಮಾಡಿದಂತಹ ಅವರು ಯಾರು, ಯಾವ ಕಾರಣಕ್ಕೆ ಭೇಟಿ ನೀಡಿದ್ರು, ಅವರ ಯೋಗಕ್ಷೇಮವನ್ನು ಹೇಗೆ ವಿಚಾರಿಸಿದ್ರು, ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಕೋರ್ಟ್ ಮೊರೆ ಹೋದ್ರೂ ದಾಸನಿಗೆ ದಕ್ಕದ ಮನೆಯೂಟ. ದರ್ಶನ್ ಯೋಗಕ್ಷೇಮ ವಿಚಾರಿಸಿದ ನಟ, ನಿರ್ದೇಶಕ, ಶಾಸಕ. ಸದ್ಯಕ್ಕೆ ನಟ ದರ್ಶನ್ಗೆ ಎದುರಾಗಿರೋ ಸಂಕಷ್ಟ ದೂರವಾಗುವ ಲಕ್ಷಣಗಳು ಕಾಣ್ತಿಲ್ಲ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿ ತಿಂಗಳು ಕಳೀತಾ ಇದೆ. ಜಾಮೀನು ಇರಲಿ, ಕನಿಷ್ಠ ಮನೆ ಊಟ ಕೂಡ ಪಡೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಆದೇಶ ನೀಡೋಕೆ ನಿರಾಕರಿಸಿರೋ ಹೈಕೋರ್ಟ್ ಮನೆ ಊಟಕ್ಕಾಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಅರ್ಜಿ ಸಲ್ಲಿಸಿ ಅಂತ ಹೇಳಿದೆ. ಜೈಲಿನ ಸೆರೆವಾಸದಿಂದ ಹೈರಾಣಾಗಿರೋ ದರ್ಶನ್ಗೆ ಜ್ವರ ಕೂಡ ಬಾಧಿಸ್ತಾ ಇದೆ. ಅಲ್ಪ ಚೇತರಿಕೆ ಕಂಡಿರುವ ದಾಸನಿಗೆ ಇಂದು ಆಪ್ತರು ಭೇಟಿ ಮಾಡಿ ಯೋಗಕ್ಷೇಮ ವಿಚಾರಿಸಿದ್ರು. ಕಾಟೇರ ಡೈರೆಕ್ಟರ್ ತರುಣ್ ಸುಧೀರ್, ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ನಟ ಯಶಸ್ಸು ಸೂರ್ಯ ದರ್ಶನ್ ಭೇಟಿ ಮಾಡಿ ಯೋಗಕ್ಷೇಮ ವಿಚಾರಿಸಿದ್ದಾರೆ. ನಟ ದರ್ಶನ್ ಭೇಟಿ ಬಳಿಕ ಮಾತನಾಡಿದ ನಿರ್ದೇಶಕ ತರುಣ್ ಸುಧೀರ್, ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು ಅಷ್ಟೇ ಅಂದ್ರು. ನಟ ದರ್ಶನ್ ಹೆಲ್ತ್ ಬಗ್ಗೆ ಚರ್ಚೆ ಮಾಡಿದ್ವು, ಅವ್ರಿಗಿಂತ ನಾವು ಮೆಂಟಲಿ ವೀಕ್ ಆಗಿದ್ದೀವಿ ಅನ್ಸ್ತು ಅಂತ ಹೇಳಿದ್ರು. ಇನ್ನು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ದರ್ಶನ್ ಅವರ ಯೋಗಕ್ಷೇಮ ವಿಚಾರಿಸಿಕೊಂಡು ಹೋಗೋಕೆ ಬಂದಿದ್ವಿ, ಬೇರೆ ಏನು ಚರ್ಚೆ ಆಗಿಲ್ಲ. ಊಟ ಅಡ್ಜಸ್ಟ್ ಆಗಿದೆಯಾ, ಆರೋಗ್ಯ ಹೇಗಿದೆ ಅಂತ ಕೇಳಿದೆವು ಅಂತ ಹೇಳಿದ್ರು.
ಲೋಗಪ್ ಮಾಡು.
ಸ್ವಲ್ಪ ಹುಷಾರಿರಲಿಲ್ಲ, ಈಗ it's better.
Viral fever ಅಂತ ಹೇಳ್ತಿದ್ರು ಸರ್.
ಕ್ಲೈಮೇಟ್ ಎಲ್ಲದಕ್ಕೋಸ್ಕರ ರಿಕವರ್ ಆಗ್ತಿದ್ರೆ it's better. But ಯಾವಾಗಲೂ ನಾನು ಯಾವ ಸ್ಮೈಲಲ್ಲಿ ನೋಡಿ ರಿಯಾಕ್ಟ್ ಮಾಡ್ತಿದ್ರು ಅದೇ ಒಂದು ಸ್ಮೈಲಲ್ಲಿ ಅದೇ ಹೇಳಿಲ್ಲ, ಅವ್ರು ಅವ್ರಿಗಿಂತ ನಮಗೆ ಒಳಗೆ ವೀಕ್ ಆಗಿದ್ದೀವಿ ನಾವು ಮೆಂಟಾಲಿಟಿಯಲ್ಲಿ.
ಅದೇನು ಚರ್ಚೆ ಎಲ್ಲ, ನಾವಿಲ್ಲಿ ಬಂದಿರೋದು ಅವರ ಸ್ನೇಹಿತರಾಗಿ ಸ್ನೇಹಿತರಾಗಿ ಅವರು ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ಬಂದ್ವಿ. ನಮ್ಮ ಮಾತುಗಳೆಲ್ಲ ಅಷ್ಟಕ್ಕೆ ಸೀಮಿತ. ಬೇರೆ ನಾವು ಕೇಳಿದಷ್ಟೇ, ಊಟ ಚೆನ್ನಾಗಿದೆಯಾ, ಆರೋಗ್ಯವಾಗಿದ್ದೀರಾ, ಹೆಂಗೆ ನೀವು ಬೆಳಿಗ್ಗೆ ದಿನಚರಿ ಏನು?
ಆರೋಗ್ಯ ಸರಿಗಿದೆ ಅಂತ ಸೊ ಅದನ್ನ ಕೇಳಕ್ ಬಂದಿದ್ವಿ. ಸೊ ಇವಾಗ ಬೆಟರ್ ಆಗಿದ್ದಾರೆ ನೋಡಿ, ಅವರು ಸಮಾಧಾನ.
ಇದರ ನಡುವೆ ಕೊಲೆಯಾದ ರೇಣುಕಾಸ್ವಾಮಿ ಶವ ಸಾಗಿಸಿದ್ದ ಸ್ಕಾರ್ಪಿಯೋ ವಾಹನ ತೊಳೆದವರನ್ನ ಸಾಕ್ಷಿ ಮಾಡಿರುವ ಪೊಲೀಸರು ಡಿಲೀಟ್ ಆಗಿದ್ರು ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್, ಪವಿತ್ರ ಗೌಡ ಮನೆ, ದರ್ಶನ್ ಮನೆ, ಪ್ರದೋಷ್ ಮನೆ ಬಳಿಯ ಸಿಸಿಟಿವಿ ಡಿವಿಆರ್ಗಳನ್ನ ಎಫ್ಎಸ್ಎಲ್ ಮುಖಾಂತರ ರಿಟ್ರೀವ್ ಮಾಡಿದ್ದಾರೆ. ಆ ಮೂಲಕ ಕೊಲೆ ಆರೋಪಿಗಳ ವಿರುದ್ಧ ಪ್ರಬಲ ಸಾಕ್ಷಿಗಳನ್ನ ಕಲೆ ಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. Murthy C, Zee Kannada news, Anekal. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.